ಕೆಲವರು ಚಂದ ಮಾತಾಡ್ಬೇಕಾದ್ರೆ ಕಣ್ಮುಂದೆ ನಡೆದಂಗೆ ಕಾಣಿಸುತ್ತೆ, ಚಿತ್ರ ನಡೆದಂಗೆ ಕಾಣಿಸುತ್ತೆ. ಇದನ್ನ ನಾನು ಕೇಳಿದಂತ ಒಬ್ಬ ಅದ್ಭುತ ಮಾತುಗಾರ ಲಿಯೋ ಬುಸ್ಕಾಲಿಯಾ ಅಂತ, ಅಮೆರಿಕದಲ್ಲಿ ನಾನು ಬಹಳ ವರ್ಷಗಳ ಹಿಂದೆ ಕೇಳಿದ್ದೆ ಆತನ. ಅದ್ಭುತ ಮಾತುಗಾರ. ನಾನು ನನ್ನ ಬದುಕಿನಲ್ಲಿ ಕಂಡಂತ ಅದ್ಭುತ ಮಾತುಗಾರ ಅಂದ್ರೆ ಲಿಯೋನಾರ್ಡೋ ಬುಸ್ಕಾಲಿಯಾ ಅಂತ. ಅವನು ಆರು ಅಡಿ ನಾಲ್ಕು ಇಂಚು ದೈತ್ಯ, ಕಪ್ಪ ಮನುಷ್ಯ. ನಾನು ಮೊದಲನೇ ಸಲ ಅಮೆರಿಕಕ್ಕೆ ಹೋದಾಗ ನನಗೆ ಅವನ ಭಾಷಣ ಕೇಳಬೇಕು ಅಂತ ಹೇಳಿದ್ರು. ಹೋದ ಇಪ್ಪತ್ತು ಡಾಲರ್, ಅದಕ್ಕೆ ಆಗಿನ ಕಾಲಕ್ಕೆ ಇಪ್ಪತ್ತು ಡಾಲರ್ ಬಹಳ ದೊಡ್ಡ ಅಮೌಂಟ್ ಕೊಟ್ಟು ಹಾಲಲ್ಲಿ ಕಡೆ ಸಾಲಲ್ಲಿ ಕೂತ್ಕೊಂಡಿದ್ದೆ ನಾನು. ಅಷ್ಟು ಜನ ಕಿಕ್ಕಿರಿ ತುಂಬಿಟ್ಟಿದ್ರು, ಸುಮಾರು ಸಾವಿರದ ಮೇಲೆ ಸಾವಿರದ ಎನ್ನೂರು ಜನ ಇರಬೇಕು. ಸ್ಟೇಜ್ ಮೇಲೆ ಬಂದ ಲಿಯಾ ಬುಸ್ಕೋಲಿಯಾ ಬಂದು ಹೇಗೆ ಬಂದ ಕಲ್ಪನೆ ಮಾಡ್ಕೊಳ್ಳಿ, ಡ್ರೆಸ್ ಹೆಂಗಿರುತ್ತೆ. ಮೊದಲೇ ಕಪ್ಪು ಮನುಷ್ಯ, ಕರಿ ಪ್ಯಾಂಟು, ಕರಿ ಸ್ವೆಟರು, ಬಿಳಿ ಶೂಸು, ಓಡ್ಕೊಂಡು ಬಂದ ಸ್ಟೇಜ್ ಮೇಲೆ. ಭಾಷಣ ಮಾಡೋರು ಹಂಗೆ ಬರ್ತಾರೇನ್ರಿ, ಸೀರಿಯಸ್ ಆಗಿ ಬಂದು ಮಾತಾಡ್ತಾರಪ್ಪ. ಓಡ್ಕೊಂಬಂದ ಸ್ಟೇಜ್ ಮಧ್ಯೆ ಅಂದ್ಕೊಂಡು ಜಾಗಿಂಗ್ ಮಾಡೋಕೆ ಶುರು ಮಾಡದ. ಜಾಗಿಂಗು ಯಾವ್ರು ಇವರು ಅಂತ ಕೇಳಿದ ಪಕ್ಕದವ್ರು, ಇವನೇ ಲಿಯೋ ಬುಸ್ಕಾಲಿಯಾ ಅಂದ್ರು ಪಕ್ಕದಲ್ಲಿದ್ದವರು. ಎಲ್ಲ ಇವನ ಭಾಷಣ ಮಾಡೋಕ್ ಬಂದಾನೆ, ಎಕ್ಸರ್ಸೈಸ್ ಮಾಡೋಕ್ ಬಂದಿದ್ದಾನೆ ಇವನು ಅಂತ. ಮೊಳಕಾಲು ಊರಿದ, ಎರಡೂ ಕೈ ಆಕಾಶ ಕಡೆ ಮಾಡಿದ. God save my audience from me, ಭಗವಂತ ನನ್ನ ಕೇಳೋಗ್ರು ನನ್ನ ಕಡೆಯಿಂದ ಪಾರ್ ಮಾಡಪ್ಪ ಅಂತ ಕೇಳ್ದ. ಅದೇ ದೇವರೇ ಪಾರ್ ಮಾಡ್ಬೇಕಪ್ಪ ನಮ್ಮನ್ನ ಅನ್ಕೊಂಡೆ. ಆದ್ರೆ ಮುಂದೆ ಎರಡು ತಾಸು ಆತ ಮಾತಾಡಿದ್ದು ಒಂದೊಂದು ಶಬ್ದ ಮರೆಯೋಕ್ ಸಾಧ್ಯ ಇಲ್ಲ, ಮರೆಯೋಕ್ ಸಾಧ್ಯ ಇಲ್ಲ. ಅವನು ಮಾತಾಡ್ತಿರ್ಬೇಕಾದ್ರೆ ಅವನು ಹುಬ್ಬು ಏರ್ಸೋದು, ಕೈ ಮಾಡೋದು, ಆ ಮುಖ ಗಂಟು ಹಾಕೊಳ್ಳೋದು, ಮುಖದಲ್ಲಿ ನಗೆ ತರೋದು, ಅದು ಏನೋ ಒಂದು ಒಂದು ಕಣ ಚಿತ್ರ ಉಗ್ಗಿದ ಬಣ್ಣ ಉಗ್ಗಿದ ಹಂಗಿತ್ತದು. ಒಂದು ಕ್ಷಣ ಕ್ಷಣಕ್ಕೆ ಬದಲಾಗುವಂಥ ರೂಪ, ಅವನ ಮಾತಲ್ಲಿ ಏರಿಳಿತ, ಧ್ವನಿಯಲ್ಲಿ ಏರಿಳಿತ ಇರುವಂಥದ್ದು. ಆತ ಘಟನೆಗಳನ್ನು ಹೇಳ್ತಾ ಇದ್ರೆ ನಾವು ಹಿಂಗೆ ಬೆರಗಾಗಿ ನೋಡ್ತಾ ಇದ್ವಿ, ಕಣ್ಮುಂದ್ ಚಿತ್ರ ನಡೆದಂಗಿತ್ತು. ಅವನು ಹೇಳ್ತಿರೋದು ಕಣ್ಮುಂದೆ ನಡೆದ ಹಾಗಿತ್ತು. ಅದು ಬಹಳ ಮುಖ್ಯ. ಯಾವಾಗ ಹೇಳಿದ್ದು ಕಣ್ಣು ಮುಂದೆ ನಡೆದ ಹಾಗಿರ್ತದೋ ಅದು ಬಹಳ ದಿವಸ ಶಾಶ್ವತವಾಗಿ ಮನಸ್ಸಲ್ಲಿ ಇರ್ತದೆ. ಅದಾಗದೆ ಹೋದ್ರೆ ನ್ಯೂಸ್ ರೀಡರ್ ಇದ್ದಂಗೆ. ನ್ಯೂಸ್ ರೀಡರ್ ಓದ್ತಾರಲ್ಲ ಟೆಲಿವಿಷನ್ ಅಲ್ಲಿ, ನ್ಯೂಸ್ ಅಷ್ಟೇ ಮುಖ್ಯ, ಅವ್ರು ಯಾರು ಓದ್ತಾರೋ ಏನ್ ಬಿಡ್ತಾರೋ ಸಂಬಂಧ ಅಲ್ಲ ಅದು. ಇಲ್ಲಿ ಯಾಕೆ ಇದು ಮಾತನ್ನು ಹೇಳಿದೆ ಅಂದ್ರೆ, ಇವೆಷ್ಟು ಚಂದಾಗಿ ಓದಿ ಹಾಡ್ತಾ ಇದ್ರು ಇವರು ಅಂತಂದ್ರೆ, ರಾಮನ ಕತೆ ತಮ್ಮ ಕಣ್ಣು ಮುಂದೆ ನಡೆದಂಗಿತ್ತು ಅವರಿಗೆ. ನಡೆದದ್ದು ಅಯೋಧ್ಯೆಯಲ್ಲಿ ಕತೆ ನಡೆದದ್ದು, ಅಲ್ಲಿ ಮುಂದೆ ಲಂಕೆಯಲ್ಲಿ ನಡೆದದ್ದು, ಅದು ಎಲ್ಲವೂ ಕೂಡ ಇವ್ರ ಕಣ್ಣು ಮುಂದೆ ನಡೆದ ಹಾಗೆ ಕಾಣಿಸ್ ಕಾಣಿಸ್ತಾ ಇತ್ತಂತೆ. ಹೀಗೆಲ್ಲ ಹಾಡಿದ ಮೇಲೆ ರಾಮಾಯಣ ಮುಗಿಸಿ ನಿಂತರಂತೆ. ಮುಗಿಸಿದ್ದಲ್ಲ ಋಷಿಗಳಿಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಸಾಮಾನ್ಯವಾಗಿ ಕಾಣಿಕೆ ಕೊಡ್ಬೇಕಲ್ಲ ಇಂಥ ಕಾರ್ಯಕ್ರಮಕ್ಕೆ ಹೋದಾಗ, ದಯವಿಟ್ಟು ಗಮನಿಸ್ಬೇಕು ವಾಲ್ಮೀಕಿಗಳ ಚಿತ್ರಣ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ, ಆಶ್ರಮದಲ್ಲಿ ಏನಿರುತ್ತಪ್ಪ ಕೊಡೋದಕ್ಕೆ ಅವರಿಗೆ? ಡೈಮಂಡ್ ನೆಕ್ಲೆಸ್ ಕೊಡ್ತಾರ ತಂದೆ ಯಾರಾದ್ರು, ಉಂಗುರ ಕೊಡ್ತಾರ, ಬಂಗಾರ ಉಂಗುರ ಕೊಡ್ತಾರ, ಇದ್ರ ಆಶ್ರಮದಲ್ಲಿ ಹಾಕಿರ್ತಿದ್ರು ಅವ್ರು. ಅವ್ರು ಎಷ್ಟು ಚಂದ ವರ್ಣನೆ ಮಾಡ್ತಾರೆ ಅಂದ್ರೆ ನನಗೆ ಆಶ್ಚರ್ಯ ಆಗುತ್ತೆ. ಒಬ್ಬ ಖುಷಿಯಾಗಿ ಒಬ್ಬ ಋಷಿ ಎದ್ದು ಬಂದಂತೆ, ಚೆನ್ನಾಗಿ ಹಾಡಿದ್ರ ಹುಡುಗರ ನೀವು ಅಂತ ಒಂದು ಕಲಶ ಕೊಟ್ಟನಂತೆ. ತಮ್ಮಲ್ಲಿ ತಾಮ್ರ ತಾಮ್ರ ತಮಗೆ ಇರ್ತಲ್ಲ ಕಲಶ, ಕಲಶ ಕೊಟ್ಟನಂತೆ. ಇನ್ನೊಬ್ಬವ ತನ್ನ ಕಡೆ ಒಂದು ಎಕ್ಸ್ಟ್ರಾ ನಾರು ಬಟ್ಟೆ ಇದೆ, ನಾರು ಬಟ್ಟೆ ಉಟ್ಕೋಬೇಕಲ್ಲ ವಾಲ್ಮೀಕಿ ಆಶ್ರಮದಲ್ಲಿ ಇದ್ದಾಗ. ಒಂದು ಎಕ್ಸ್ಟ್ರಾ ಇದೆ ನನ್ನ ಕಡೆ, ಎಕ್ಸ್ಟ್ರಾ ಇದೆ ಒಂದು ತಗೋ ಅಂತ ಹೇಳಿ ನಾರು ಬಟ್ಟೆ ಕೊಟ್ಟು ಹೋದ್ನಂತೆ. ಇನ್ನೊಬ್ಬ ನನ್ನ ಕಡೆ ಒಂದು ಕೃಷ್ಣಾಜನ ಇದೆ, ಆಗ ಕೃಷ್ಣಾಜನ ಬಳಸ್ತಾ ಇದ್ರು, ಜಿಂಕೆ ಚರ್ಮ ಬಳಸ್ತಾ ಇದ್ರು ಕೂಡೋದಕ್ಕೆ. ನನ್ನ ಕಡೆ ಒಂದು ಇದೆ ತಗೋ, ಎಕ್ಸ್ಟ್ರಾ ಇದೆ ನೀನು ಕೊಡು ಅಂತ ಕೊಟ್ಟಂತೆ. ಮತ್ತೊಬ್ಬ ಇದ್ದಂತೆ, ನೀನು ಹಾಕೊಳ್ಳೋಕೆ ಜನಿವಾರ ಬೇಕಲ್ಲಪ್ಪ, ಮತ್ತೆ ಹಬ್ಬ ಬಂದಾಗ ಹಾಕೋಬೇಕಲ್ಲ ನೀನು, ನನ್ನ ಕಡೆ ಜನಿವಾರ ಅದೇ ತಗೋ ನೀನು ಅಂದ್ರೆ ಯಾರು ತಮ್ಮ ಕಡೆ ಏನಿತ್ತು ಅದನ್ನೇ ಕೊಟ್ರು. ಈ ನಮ್ಮ ಕಡೆ ಸಾಮಾನ್ಯವಾಗಿ ಈ ದೊಡ್ಡ ಕಷ್ಟ ನಮಗೆ ಇಲ್ಲಿ ಮಧ್ಯಮ ವರ್ಗದಲ್ಲಿ ಎಲ್ಲಾನು ಯಾವ್ದಾದ್ರು ಮದುವೆಗೆ ಹೋಗ್ಬೇಕಾದ್ರೆ ಚರ್ಚೆ ಶುರು ಆಗುತ್ತೆ ಮನೇಲಿ, ಏನ್ ಕೊಡೋದು ಅವ್ರಿಗೆ ಅಂತ ಲೆಕ್ಕ ಗಣಿತ ಅದ್ರೊಳಗೆ. ಅವ್ರು ನಮ್ಮ ಮನೆಗೆ ಬಂದಾಗ ಏನ್ ಕೊಟ್ಟಿದ್ರು, ಎಷ್ಟು ಕೊಟ್ಟಿದ್ರು, ಓ ಅವ್ರು ಸಾವಿರ ರೂಪಾಯಿ ಕೊಟ್ಟಿದ್ರ, ಹಾಗೂ ನಾವು ಸಾವಿರ ರೂಪಾಯಿ ಕೊಡ್ಬೇಕು, ಲೆಕ್ಕ ಮುಟ್ಟಿಸ್ಬೇಕು, ಇದೇ ಚಿಂತೆ. ಮತ್ತೆ ಇನ್ನೊಂದು ಮಂದಿ ಏನಂತಾರೆ, ಅವ್ರೇನಂತಾರೆ, ಕಡಿಮೆ ಕೊಟ್ಟು ತಪ್ಪಾಗಲ್ವಾ, ನಾವೇನ್ ಕೊಡ್ಬೇಕು ಅನ್ನೋದು ಮುಖ್ಯ ಅಲ್ಲ. ಕೆಲಸ ತೋರ್ಸ್ಕೊಳಕ್ ಕೊಡ್ತಾರೆ, ನೋಡಿದ್ದೀರಾ ನೀವು, ಒಳಗಡೆ ಸಣ್ಣದ ಇಷ್ಟೇ ಇರ್ತದೆ, ದೊಡ್ಡ ಡಬ್ಬ ತೊಗೊಂಬರೋದು ಕೊಡೋದಕ್ಕೆ, ಇದನ್ನು ಭಾರಿ ಕೊಟ್ಟ ಅಂತ ತಿಳ್ಕೊಳ್ಳು. ಇದೆಲ್ಲ ಶೋ ತೋರ್ಸೋದಕ್ಕಾಯ್ತು. ಆದ್ರೆ ಇಲ್ಲಿ ಎಷ್ಟು ನ್ಯಾಚುರಲ್ ಆಗಿದೆ ಅಂದ್ರೆ, ಎಷ್ಟು ನೈಸರ್ಗಿಕವಾಗಿ ಬರುತ್ತೆ ಅಂದ್ರೆ, ಅವ್ರು ತಮ್ಮ ಕಡೆ ಏನಿತ್ತು ಅದನ್ನೇ ಕೊಟ್ರಪ್ಪ, ಇರ್ಲಾರ್ದೆ ಎಲ್ಲಿ ಕೊಡ್ತಾರೆ. ಒಬ್ಬ ಕಲಶ ಕೊಟ್ಟ, ಒಬ್ಬ ನಾರು ಬಟ್ಟೆ ಕೊಟ್ಟ, ಇನ್ನೊಬ್ಬ ಕೃಷ್ಣ ಮಗ ಚರ್ಮ ಕೊಟ್ಟ, ಇನ್ನೊಬ್ಬ ಯಜ್ಞೋಪವೀತ ಕೊಟ್ಟ, ಹಾಕೊಳ್ಳಪ್ಪ ನಾನು ನೂತಿಟ್ಟಿದ್ದೀನಿ ನೂತಿದ್ದೀನಿ ಎಲ್ಲಾನು ಮಾಡಿ ಇಟ್ಟಿದ್ದು ಕೊಟ್ಟು ಒಂದ್ ಕೊಟ್ಟ. ಇನ್ನೊಬ್ಬ ಕಮಂಡಲ ಕೊಟ್ಟಂತೆ. ಮೊನ್ನೊಬ್ಬ ಮುನಿ ಬಂದು ಮುಂಜಾ ಮೇಖಲೆ ಕೊಟ್ಟ ಅಂತ. ಮುಂಜಾ ಮೇಖಲೆ ಅಂದ್ರೆ ದರ್ಬೆಯಿಂದ ಹೊಸದೊಂದು ಹಗ್ಗ ಮಾಡ್ತಾರೆ ಕಟ್ಕೊಳ್ಳೋಕೆ, ಲಂಗೋಟಿ ಕಟ್ಕೊಳ್ಳೋಕೆ ಕೊಡ್ತಾರೆ. ಇನ್ನೊಬ್ಬ ಒಂದ ತನ್ ಇರುವಂತ ಕೈ ವಸ್ತ್ರ ಕೊಟ್ಟ, ಒಂದು ವಸ್ತ್ರ ಕೊಟ್ಟ. ಇನ್ನೊಬ್ಬ ಕೌಪಿನ ಕೊಟ್ಟ, ನನ್ನ ಕಡೆ ಕೌಪಿನ ತಗೊಂಡ್ಬಿಡು ಅಂತ ಕೊಟ್ಟ. ಮತ್ತೊಬ್ಬ ಹುಡುಗ, ಮತ್ತೊಬ್ಬ ಋಷಿ ಬಂದು, ನನ್ನ ಕಡೆ ಸಣ್ಣ ಕೊಡ್ಲಿ ಇದೆಯಪ್ಪ, ನಾವು ಕಾಡಿಗೆ ಹೋದಾಗ ಆ ಕಡೆ ಕತ್ತರಿಸ್ತೀವಲ್ಲ ಸಣ್ಣ ಸಣ್ಣ ಗಿಡ, ಆ ಕೊಡ್ಲಿ ತಗೋ ಇಟ್ಕೊಳ್ಳಿ ನೀವು ಅಂತ ಕೊಟ್ಟ. ಇನ್ನೊಬ್ಬವ ಕಾಷಾಯ ಕೊಟ್ಟಂತೆ, ಕೇಸರಿ ಬಣ್ಣದ ಬಟ್ಟೆ ಕೊಟ್ಟ, ಜಪಮಾಲೆ ಕೊಟ್ಟ, ವಸ್ತ್ರ ಕೊಟ್ಟ. ಇವನ್ನೆಲ್ಲ ಉಡುಗೊರೆ ಹಾಕಿ ಕೊಟ್ಟರಂತೆ. ಇನ್ನೊಬ್ಬವ ತಮ್ಮ ಜಟೆ ಕಟ್ಟಬೇಕು, ಜಟೆ ಇದೆಯಲ್ಲ ಹುಡುಗರಿಗೆಲ್ಲ ಕಟ್ಟೋದಕ್ಕೆ ದಾರ ಕೊಟ್ಟಂತೆ. ಇನ್ ಇನ್ನೊಬ್ಬ ಬಂದು ಯಜ್ಞ ಪಾತ್ರೆ ಕೊಟ್ಟ. ಕಡೆಗೊಬ್ಬ ಬಂದು ಹೇಳಿದ, ನನ್ನ ಕಡೆ ಏನಿಲ್ಲಪ್ಪ, ಒಂದಿಷ್ಟು ಕಟ್ಟಿಗೆ ಇದೆ, ಕಟ್ಟಿಗೆ ಮುಂದಿನ ನಾಳೆ ಯಜ್ಞ ಮಾಡಿಟ್ಕೊಂಡಿದ್ದೆ, ನಿನಗೆ ಕೊಡ್ತೀನಿ, ನೀನೇ ಯಜ್ಞ ಬಳಸ್ಕೋದನ್ನ ಅಂತ. ದಿನ ಯಜ್ಞ ಮಾಡ್ಬೇಕಲ್ಲ ಹುಡುಗರು, ಯಜ್ಞಕ್ಕೆ ಹಾಕು ಅಂತ ಕಟ್ಟಿಗೆ ಕೊಟ್ಟಂತೆ. ಕೊನೆಗೆ ಎಷ್ಟು ಚಂದ ಹೇಳ್ತಾರೆ ಅಂದ್ರೆ, ಒಬ್ಬರ ಹತ್ರ ಏನೂ ಇಲ್ಲ ಪಾಪ ಕೊಡೋದಕ್ಕೆ, ದಾರ ಇಲ್ಲ, ಯಜ್ಞೋಪವೀತ ಇಲ್ಲ, ಏನೂ ಇಲ್ಲ ಕೊಡೋದಕ್ಕೆ. ಅವ್ರ ಹಿರಿಯರು ಬಂದು ಹೇಳಿದ್ರಂತೆ, ಮಕ್ಕಳ ತುಂಬಾ ಚೆನ್ನಾಗಿ ಹಾಡಿದ್ರಪ್ಪ, ನಿಮ್ಗೆ ಆಶೀರ್ವಾದ ಮಾತ್ರ ಮಾಡ್ತೀನಿ ನಾ, ಸಾಕು, ನನ್ನ ಕಡೆ ಕೊಡೋಕೆ ಏನೂ ಇಲ್ಲ ನಿನಗೆ, ದೇವ್ರು ಒಳ್ಳೇದು ಮಾಡ್ಲಿ, ನಿನಗೆ ಆಶೀರ್ವಾದ ಮಾಡಿದ್ರಂತೆ. ಅಂದ್ರೆ ಜೀವನ ಸುಸಂಸ್ಕೃತವಾದ ಜೀವನ, ಅಬ್ಬರದ ಜೀವನ ಆಗ್ಬೇಕಾಗಿಲ್ಲ. ಇದು ಬಹಳ ಮುಖ್ಯವಾಗಿ ಹೇಳ್ಬೇಕಾದ. ತುಂಬಾ ಸಂಭ್ರಮದ ಜೀವನ ಸಂತೋಷವಾಗಿರ್ತದೆ ಅಂತ ಹೇಳೋಕ್ಕಾಗಲ್ಲ. ತುಂಬಾ ಸರಳವಾದ ಜೀವನ ಸಂತೋಷವಾಗಿರ್ತದೆ ಅಂಥವ್ರು ತುಂಬಾ ಜನ ಕಂಡಿದ್ದೇನೆ ನಾನು. ಅತ್ಯಂತ ಸರಳವಾಗಿದ್ದವರು ಎಷ್ಟು ನಿರಾಳವಾಗಿದ್ರು, ಏನೂ ಭಾರ ಇಲ್ಲ, ಚೆನ್ನಾಗಿ ಸಂತೋಷವಾಗಿದ್ರು. ನನ್ನ ಅಜ್ಜ ಬಹಳ ಬಡತನದಲ್ಲಿ ಬೆಳೆದವನ ಅಜ್ಜ, ಅಸಾಧ್ಯ ಬಡತನದಲ್ಲಿ ಬೆಳೆದವನು, ಕಲ್ಪನಾತೀತವಾದ ಬಡತನ ಆತನಿಗೆ. ಆದರೆ ಮುಂದೆ ಚೆನ್ನಾಗಿ ಆದ. ನಮ್ಮ ತಂದೆ ದೊಡ್ಡ ಅಧಿಕಾರದಲ್ಲಿದ್ರು, ನಮಗೆ ಶ್ರೀಮಂತಿಕೆ ಬರ್ತಿದ್ರು, ಬಡತನ ಇರಲಿಲ್ಲ. ಆದ್ರೆ ನಮ್ಮ ಅಜ್ಜ ಒಂದು ದಿವಸ ಕೊರಗಲಿಲ್ಲ ಬಡತನದ ಬಗ್ಗೆ. ಅಯ್ಯೋ ಬಡತನ ಇತ್ತಪ್ಪ ನಮಗೆ, ಕಷ್ಟ ಆಯ್ತು, ಹೆಂಗ್ ಬದುಕಿದ್ವು ಏನೋ, ಒಂದು ದಿವಸ ನೆರಳಿಲ್ಲ, ಕೊರಗ್ಲಿಲ್ಲ, ಮಂದಿ ಮುಂದೆ ಹೇಳಲಿಲ್ಲ. ಸಂಭ್ರಮ ಅವಂದೆಲ್ಲಾನು, ತಮಾಷೆನೇ ಅದನ್ನು. ನಾನು ಒಬ್ಬನೇ ಮೊಮ್ಮಗ ಅವನಿಗೆ, ಚೆನ್ನಾಗಿ ಹಾಸಿಗೆ ಹಾಸ್ಬೇಕು ದಿನ, ಒಳ್ಳೆ ಬೆಳ್ಳಗೆ ಬಟ್ಟೆ ಹಾಕಿ ಹಾಸಿ ತಲೆಗೆಂಬ ಹಾಕಿ ಇಡ್ಬೇಕು ಅಜ್ಜನಿಗೆ ಮಲ್ಕೊಳ್ಳೋಕೆ ಅಂತ. ಏ ನೀನ್ ಹಾಸಿಗೆ ಚೆನ್ನಾಗಿಲ್ಲ ಬಿಡೋ ಅನ್ನೋನು. ಯಾಕಜ್ಜ ಅಂತ ಕೇಳ್ಬೇಕು. ಏ ನಾನು ಸಣ್ಣವನಿದ್ದಾಗ ಹಾಸಿಗೆ ಚೆನ್ನಾಗಿತ್ತು ನಂದು ಅನ್ನೋನು. ನನಗೆ ಗೊತ್ತು ಸಣ್ಣವನಿದ್ದಾಗ ಭಾಳ ಬಡತನ ಇತ್ತು ಅಂತ. ಏನ್ ಚೆನ್ನಾಗಿತ್ತು ಅಂದ್ರೆ ಏನಿತ್ತು ಅಂತ ಕೇಳಿದೆ. ಏ ನನ್ನ ಮೊಬೈಲ್ ಹಾಸಿಗೆ ಇತ್ತು. ಹಾಸಿಗೆ ಮೊಬೈಲ್ ಎಲ್ಲೂ ಕೇಳಿರ್ಲಿಲ್ಲ ನಾನು. ಮೊಬೈಲ್ ಹಾಸಿಗೆ ಅಂದ್ರೆ ಏನು ಕೇಳಿದೆ. ಏನಿಲ್ಲೋ ಗೋಣಿ ಚೀಲ ಬಗಲ ಇಟ್ಕೊಂಡು ಹೋಗ್ಬಿಡುದಪ್ಪ, ಗೋಣಿ ಚೀಲ ಒಳಗಡೆ ಸೇರ್ಕೊಂಡ್ಬಿಡೋದು, ಕೆಳಗಿನ ಭಾಗ ಹಾಸಿಗೆ ಆಗತ್ತೆ, ಮೇಲಿನ ಭಾಗ ಹೊದಿಕೆ ಆಗತ್ತೆ, ಸಾಕಲ್ಲ ಆರಾಮಾಗಿ ಅಲ್ಲಿ ಇಟ್ಟು ಹೋಗ್ಬಿಡೋದಪ್ಪ. ಯಾರು ಕದೀತಾರ ಅದನ್ನ? ಅದ್ರ ಬಗ್ಗೆ ಬೇಜಾರಿಲ್ಲ, ಕೊರಗಿಲ್ಲ, ಸಂಕಟ ಇಲ್ಲ, ಸಂತೋಷ ಇದೆ, ಸಂಭ್ರಮ ಇದೆ. ಅಯ್ಯೋ ಅದು ಚೆನ್ನಾಗಿತ್ತಪ್ಪ ನನಗೆ. ಆ ಜೀವನ ಅತ್ಯಂತ ನೈಸರ್ಗಿಕವಾದ ಜೀವನ, ನಿರಾಳವಾದ ಜೀವನ, ಯಾರಿಗೂ ತೊಂದರೆ ಕೊಡುವಂತಹದ್ದಲ್ಲ, ಯಾರಿಗೂ ತೊಂದರೆ ಪಡುವಂಥ ಜೀವ ಅಲ್ಲ. ಅದು ಎಷ್ಟು ಚಂದಾಗಿ ಹೇಳ್ತಾರೆ ವಾಲ್ಮೀಕಿಗಳು ಅಂದ್ರೆ, ದೀರ್ಘಾಯುಷ ಆಗಪ್ಪ ನೀವು, ಚೆನ್ನಾಗಿರಿ ಅಂತ ಹೇಳಿ ಆಶೀರ್ವಾದ ಕೊಟ್ಟು ವರಗಳನ್ನ ಕೊಟ್ಟರಂತೆ ಅಷ್ಟೇ. ಇದು ಯಾರೂ ಇಲ್ದವ್ರು ಬೇಜಾರ ಇಲ್ಲ, ಆಶೀರ್ವಾದ ಮಾಡಿದ್ರು ಅಷ್ಟೇ. ಈ ಆಶ್ಚರ್ಯಮಯ ಕಾವ್ಯ ಹೇಳ್ತಾರೆ ಮುಂದಿನ ಕವಿಗಳಿಗೆ ಶ್ರೇಷ್ಠ ಆಕರ ಗ್ರಂಥ ಆಗ್ತದೆ ಅಂತ ಆಶೀರ್ವಾದ ಮಾಡಿದ್ರು ಋಷಿಗಳು. ಇನ್ನು ಮುಂದೆ ಯಾರಾದರೂ ರಾಮಾಯಣ ಬರೆದ್ರೆ ಈ ರಾಮಾಯಣನೇ ಮೂಲ ಆಗಬೇಕಾದದ್ದು. ಯಾಕಂದ್ರೆ ಇದು ವಾಸ್ತವಿಕವಾದದ್ದು, ಘಟನೆಗೆ ತುಂಬಾ ಹತ್ತಿರವಾದದ್ದು, ಕಣ್ಣಿಂದ ಕಂಡದ್ದು, ಆದ್ದರಿಂದ ವಾಸ್ತವ ಇದು ಅಂತ ಬರೀತಾರೆ. ಪರಂ ಕವೀನಾಂ ಆಧಾರಂ ಸಮಾಪ್ತಂಚ ಯಥಾಕ್ರಮಂ. ಇನ್ನು ಮುಂದೆ ಯಾರಾದರೂ ಕಾವ್ಯ ಬರೆದ್ರೆ ಇದೇ ಮೂಲವಾದ ಗ್ರಂಥ ಆಗ್ತದೆ ಅಂತ ಹೇಳಿ ಸಮಾರ ಮಾಡಿದ್ರಂತೆ. ಆಗ ರಾಜ್ಕುಮಾರ್ ಹೇಳಿದ್ರಂತೆ, ನೀವು ಹಾಡಿದು ಅಂತ ತುಂಬಾ ಚೆನ್ನಾಗಿ ಹಾಡಿದ್ದೀರಪ್ಪ, ಸಂತೋಷ ಆಯ್ತು, ಇದನ್ನ ಹೀಗೆ ಮಾಡಿ ಅಂತ ಹಾಡ್ಕೊಂಡು ಹಾಡ್ಕೊಂಡು ಹೋಗ್ತಾ ಇದ್ರು. ಪ್ರಚಾರ ಮಾಡ್ಬೇಕಲ್ಲ, ಹುಡುಗರು ಊರಲ್ಲಿ ಹೋಗ್ತಾ ಹಾಡ್ಕೊಂಡು ಹಾಡ್ಕೊಂಡು ಹೋಗೋರಂತೆ. ಹೀಗೆ ಹಾಡ್ತಿರ್ಬೇಕಾದ್ರೆ ಒಂದ್ಸಲ ರಾಮನ ದೃಷ್ಟಿ ಅವ್ರ ಮೇಲೆ ಬಿತ್ತು ಅಂತ. ಇಲ್ಲಿ ಎರಡು ಥರದ ದರ್ಶನಗಳಿದ್ದಾವೆ, ಅದು ಹೇಳ್ಬೇಕು ನಾನು. ಯಾವ್ದು ಒಪ್ಕೋಬೇಕೋ ನಿಮಗ್ ಬಿಟ್ಟದ್ದು. ವಾಲ್ಮೀಕಿ ರಾಮಾಯಣದಲ್ಲಿ ಬರೋದು ಹೀಗೆ ಬರುತ್ತೆ. ಹೇಗಂದ್ರೆ, ಎಲ್ಲೆಡೆ ಪ್ರಶಂಸಿತರಾದ ರಾಜಕುಮಾರ ಕುಶಲವರು ಒಬ್ಬ ಅಯೋಧ್ಯೆಯ ರಾಜಬೀದಿಗಳಲ್ಲಿ ರಾಮಾಯಣದ ಶ್ಲೋಕಗಳನ್ನು ಹಾಡುತ್ತಾ ಹೋಗುತ್ತಿದ್ದರು. ಆಗ ಭರತಾಗ್ರಜ ಶ್ರೀರಾಮನ ದೃಷ್ಟಿ ಅವರ ಮೇಲೆ ಬಿತ್ತು. ಶ್ರೀರಾಮನು ಸನ್ಮಾನಾರ್ಹ ಸೋದರ ಲವಕುಶರನ್ನು ಅರಮನೆಗೆ ಕರೆಸಿ ಯಥಾಯೋಗ್ಯವಾಗಿ ಉಪಚರಿಸಿದನು. ಮತ್ತೆ ಪ್ರಭುವಾದ ಶ್ರೀರಾಮಚಂದ್ರನು ಸಿಂಹಾಸನದಲ್ಲಿ ಕುಳಿತು ಮಂತ್ರಿಗಳಿಂದಲೂ ಲಕ್ಷ್ಮಣ ಭರತ ಶತ್ರುಘ್ನ ಪರಿವರ್ತನಾಗಿ ರೂಪ ಸಂಪನ್ನರಾದ ವಿನಯಶೀಲ ಸಹೋದರರನ್ನು ನೋಡಿ ನೋಡಿ ದೇವತೆಗಳಂತೆ ಕಾಡುತ್ತಾರಲ್ಲ ಈ ಕುಮಾರರು, ಇವರ ಮಧುರವಾದ ಕಾವ್ಯವನ್ನು ಹಾಡುತ್ತಾರೆ, ನೀವೆಲ್ಲ ಕೇಳಿ ಅಂತ ಹೇಳಿದ ಅಂತ ವಾಲ್ಮೀಕಿ ರಾಮಾಯಣದಲ್ಲಿ ಬರುವಂಥದ್ದು. ಇನ್ನೊಂದು ಕಡೆ ಬೇರೆ ದರ್ಶನ ಕೊಡ್ತಾರೆ, ಇದಾಗದ್ದಲ್ಲ, ಇಲ್ಲಿ ಅಯೋಧ್ಯೆಯಲ್ಲಿ ಆದದ್ದಲ್ಲ.
ರಾಮ ತನ್ನ ಕೊನೆಯ ಅಶ್ವಮೇಧ ಯಾಗವನ್ನು ಮಾಡೋಕ್ ಹೊರಟ. ಇದು ನನ್ನ ಕಡೆಯದು ಅಂತ ತೀರ್ಮಾನ ಮಾಡ್ಕೊಂಡಿದ್ದ ಅವನು. ನೈಮಿಷಾರಣ್ಯದಲ್ಲಿ ಮಾಡಿದ ಅಂತ, ಅಯೋಧ್ಯೆಯಲ್ಲಿ ಮಾಡಲಿಲ್ಲ. ನೈಮಿಷಾರಣ್ಯದಲ್ಲಿ ತನ್ನ ಕೊನೆಯ ಅಶ್ವಮೇಧವನ್ನು ಯಾಗವನ್ನು ಮಾಡಿದಾಗ, ದೊಡ್ಡ ಅಶ್ವಮೇಧ ಯಾಗ ಮಾಡಿದಾಗ ಯಜ್ಞ ಕುಂಡ ಇತ್ತು, ಸಹಸ್ರಾರು ಜನ ಬರೋ ಹಾಗೆ ವ್ಯವಸ್ಥೆ ಇತ್ತು. ಅಲ್ಲಿ ಯಜ್ಞ ಮುಗಿದ ಮೇಲೆ ಸಾಯಂಕಾಲ ಆ ವೇದಿ ಪೀಠ ಪೀಠ ಇರುತ್ತಲ್ಲ, ದೊಡ್ಡ ವೇದಿಕೆ ಇರುತ್ತಲ್ಲ, ಆ ವೇದಿಕೆ ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಬೇಕು. ಅಲ್ಲಿಗೆ ಲವಕುಶರು ಹಾಡಿದ್ರು ಅಂತ ಇನ್ನೊಂದು ದೃಷ್ಟಿ ಇದೆ. ಅದು Valmiki Ramayana ದ ಎಲ್ಲಿ ಇಲ್ಲ ಅಂತ ಅನ್ನೋದ್ರಿಂದ ನಾನು ಅದನ್ನ ಎಕ್ಸ್ ಮತ್ತೊಂದು ದೃಷ್ಟಿ ಅಂತ ಹೇಳ್ಬಹುದು ಅಷ್ಟೇನೆ. ಅಲ್ಲಿ ಮಾಡಿದ್ರು. ಅಲ್ಲಿಗೆ ರಾಮ ಇದ್ದ, ಸಹಸ್ರಾರು ಜನ ಕೂತು ಕೇಳ್ತಾ ಇದ್ರು ಅವನ ಮಾತನ್ನ ಅಂತ.